ಎಲ್ರಿಗೂ ನಮಸ್ತೆ ಇತ್ತೀಚೆಗೆ ಒಂದು ಆಡಿಯೋ ವೈರಲ್ ಆದಾಗ ಬೈರಂಗವಾಗಿ ಒಂದು ಕ್ಷಮೆ ಅನಿಸುತ್ತೆ ಸುಮಾರು ಜನ ಡಿ ಬಾಸ್ ಫ್ಯಾನ್ಸ್ ಎಲ್ಲ ನನಗೆ ಮೆಸೇಜು ಕಮೆಂಟ್ಸ್ ಎಲ್ಲ ಮಾಡಿ ಫೋನೆಲ್ಲ ಮಾಡಿದರು ಕ್ಷಮೆ ಕೇಳಿದ್ರ ಹೋಗಿದ್ರ ಮೀಟ್ ಮಾಡಿದ್ರ ಒಂದು ಸತಿ ಮೀಟ್ ಮಾಡಿ ಮತ್ತೆ ನಿಮ್ಮ ಸಿನಿಮಾನ ರಿಲೀಸ್ ಮಾಡಿಸೋಣ ಹಂಗೆ ಹಿಂಗೆ ಅಂತ ಸುಮಾರು ಜನ ಒಂದು ಪ್ರೀತಿಯಿಂದ ಕೇಳಿ ಹೇಳಿದರು ನಾನು ಮೀಟ್ ಮಾಡೋಕ್ಕೆ ಸುಮಾರು ಎಲ್ಲರೂ ಮೀಟ್ ಮಾಡಿ ಫೋನ್ ಮಾಡಿ ಎಲ್ಲ ಮಾಡಿದೆ ಅದು ಬ್ಯುಸಿ ಇದ್ದಾರೆ ಬಾಸ್ ಅನ್ನೋ ಥರ ಗೊತ್ತಾಯ್ತು ನನಗೆ ಹಾಗಾಗಿ ಬಹಿರಂಗವಾಗಿ ನಾನೇ ಒಂದು ಕ್ಷಮೆ ಯಾಚಿಸಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಡಿ ವಾಸ್ ದಯಮಾಡಿ ಒಂದು ಪುಟ್ಟ ಕಲಾವಿದ ಒಂದು ಸಂಘ ಸವಾಸಗಳನ್ನ ಮಾಡಿ ಜೊತೆಲಿರೋರನ್ನ ನಂಬಿ ಈ ಒಂದು ಆಡಿಯೋಗೆ ಬಲಿಯಾಗಿದ್ದೀನಿ ದಯಮಾಡಿ ನನ್ನನ್ನು ಕ್ಷಮಿಸಿ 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 ಇಡೀ ಡಿ ವಾಸ್ ಅಭಿಮಾನಿಗಳು ಇಡೀ ಕರ್ನಾಟಕದ ಜನತೆ ನೀವು ಕೊಟ್ಟಿರೋ ಒಂದು ಭಿಕ್ಷೆ ಒಂದು ಜೀವದಾನ ಒಂದು ಜೀವನದಾನ ಕೊಟ್ಟಿದರೆ ಈಗ ನೀವೆಲ್ಲ ರಿಯಾಕ್ಟ್ ಮಾಡಿದರೆ ನಾವಿಲ್ಲಿ ಇರ್ತಿರಲಿಲ್ಲ ಅದು ನಿಜವಾಗ್ಲೂ ಆ ಜೀವನ ಈ ಉಸಿರಿರೋರ್ಗೂ ಯಾರೂ ನಮ್ಮ ನಿಮ್ಮನ್ನೆಲ್ಲ ಮರೆಯೋಂಗಿಲ್ಲ ನಾನು ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಪಾದರವಿಂದಕ್ಕೆ ನಮಸ್ಕರಿಸ್ತೀನಿ ಈ ಪುಟ್ಟ ಕಲಾವಿದನ ಕ್ಷಮಿಸಿ ಮುಂದೆ ಬದಲಾಗ್ತೀನಿ ಯಾರು ಸಹಾಸನೂ ಬೇಡ ನಾನು ಏನು ಕೆಲಸ ಮಾಡೋಕ್ಕ ಕೆಲಸನ ಮಾಡ್ಕೊಂಡು ಹೋಗ್ತೀನಿ ಒಂದು ನಿಮ್ಮ ಒಂದು ಆಶೀರ್ವಾದದೊಂದಿಗೆ ಹಾಗೆ ಇನ್ನೊಂದು ವಿಷಯ ನಾನು ಹೇಳಿರಲಿಲ್ಲ ಇದುವರೆಗೂ ನಾನು ಮನೆ ಕಟ್ಟಬೇಕಾದ್ರೆ ಊರಲ್ಲಿ ನಮ್ಮ ಮನೆಗೆ ಅರವತ್ತೊಂಬತ್ತು ಸಾವಿರ ರೂಪಾಯ್ದು ವೆಟ್ರಿ ಫೆಂಡ್ ಕೊಡಿಸಿದ್ದು ಡಿ ವಾಸ್ ಫ್ಯಾನ್ಸೆ ಅವರ ಹೆಸರು ನಿನಗೆ ಕೇಳಿದೆ ಹೇಳಲ್ಲ ನಾನು ಅಂತ ನನ್ನ ಹೆಸರು ಏನು ಹೇಳ್ಬೇಡಪ್ಪ ನೀನು ಕ್ಷಮೆಯರ್ಸು ಸಾಕು ಮಿಕ್ಕಿದ್ದು ನಾವು ಮಾತಾಡ್ತೀನಿ ಅಂತ ಅಂದರು ಹಾಗಾಗಿ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋ ನಾವು ಯಾವತ್ತೂ ಬೈಯಲ್ಲ ಉದ್ದೇಶಪೂರ್ವಕವಾಗಿ ಮಾತಾಡಿದ್ರೆ ನನ್ನ ತಲೆಯಲ್ಲಿ ಇರೋದು ನಾನೇ ಮಾತಾಡಿದ್ದೀನಿ ಅದು ನನ್ನೇ ವಾಯ್ಸು ಇಲ್ಲ ಅಂತ ಹೇಳ್ತಾಯಿಲ್ಲ ಬಟ್ ಉದ್ದೇಶಪೂರ್ವಕ ಮಾತಾಡಿದರೆ ಹಿಂಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಸ್ಟೇ ತರೋದೋ ಇಲ್ಲ ಏನೋ ಆಡಿಯೋ ಡಿಲೀಟ್ ಮಾಡ್ಸೋದು ಏನೋ ಒಂದು ಮಾಡ್ತಿದ್ದೆ ನನಗೆ ಪ್ರಜ್ಞೆ ಇಲ್ಲದಂಗೆ ಒಂದು ಟ್ರಿಗರ್ ಮಾಡಿಸಿ ಮಾತಾಡ್ಸಿರೋದು ಪಕ್ಕ ಪ್ಲ್ಯಾನ್ ಮಾಡಿದ್ದಾರೆ ಬಟ್ ನನಗೆ ಗೊತ್ತಿಲ್ಲ ನಾನು ರೆಕಾರ್ಡು ವೀಡಿಯೋ ನಾನು ಓಪನ್ ಮಾಡಿಲ್ಲ ನಾನು ಆ ಕೆಲಸನೂ ಅಲ್ಲ ನಾನು ಕೆಲಸ ಮಾಡೋಕ್ಕೆ ಬಂದಿರೋದು ಬೇರೆ ಹಾಗಾಗಿ ಆ ಕೆಲಸದವ್ರ ಜೊತೆ ಸೇರ್ಕೊಂಡು ನಾನು ಹಾಳಾಗಿದ್ದೀನಿ ದಯಮಾಡಿ ನನ್ನನ್ನು ಕ್ಷಮಿಸಿ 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 ಮತ್ತೊಮ್ಮೆ ಮೊದಲೊಮ್ಮೆ ಡಿ ನನ್ನನ್ನು ಕ್ಷಮಿಸಿ ಇಡೀ ಕರ್ನಾಟಕದ ಜನತೆ ಡಿ ಬಾಸ್ ಫ್ಯಾನ್ಸೆಲ್ಲ ನನ್ನ